ಮಾನ್ಯ ಶ್ರೀ ಕೆ.ಆರ್.ರಮೇಶ್ ಕುಮಾರ್ ಮಾಜಿ ವಿಧಾನಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರ, ದಿನಾಂಕ 22-11-2024ಕ್ಕೆ 74 ವಸಂತಗಳು ಪೂರ್ಣಗೊಂಡಿದ್ದು, 75ರ ವರ್ಷಕ್ಕೆ ಹೆಜ್ಜೆ ಇಡುವ ಮೂಲಕ ಶ್ರೀನಿವಾಸಪುರ ತಾಲೂಕಿನ ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕ್ನ ಅಧ್ಯಕ್ಷರು ದಿಂಬಾಲ ಅಶೋಕ್, ಶ್ರೀಯುತ ಸಂಜಯ್ ರೆಡ್ಡಿ, ಕಾಂಗ್ರೆಸ್ ಪಕ್ಷದ ಮುಖಂಡರು ಶ್ರೀಯುತ ಬಿಎಂ ಪ್ರಕಾಶ್, ಮಾಜಿ ಪುರಸಭಾಧ್ಯಕ್ಷರು ಶ್ರೀಯುತ ನಾಗೇನಹಳ್ಳಿ ಸೀತಾರಾಮರೆಡ್ಡಿ, ಕ್ಯಾತಗಾನಹಳ್ಳಿ ನಾಗರಾಜ್, ಮೀಸಗಾನಹಳ್ಳಿ ಪಟೇಲ್, ಬೈರಪಲ್ಲಿ ವೆಂಕಟರೆಡ್ಡಿ ನಿರ್ದೇಶಕರು, ಕಸಬಾ ರೇಷ್ಮೆ ಬೆಳೆಗಾರರ ಸಂಘ, ಬೋರ್ವೆಲ್ ಕೃಷ್ಣಾರೆಡ್ಡಿ, ದಿಂಬಾಲ ವೆಂಕಟಾದ್ರಿ, ವೆಂಕಟರೆಡ್ಡಿ ನಂಬಿಹಳ್ಳಿ, ಬಾಂಬೆ ನಾಗರಾಜ್ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ದಿಂಬಾಲ ಅಶೋಕ್ ಮತ್ತು ಸಂಜಯ್ ರೆಡ್ಡಿ, ನಮ್ಮ ನಾಯಕರಾದ ಮಾನ್ಯ ಶ್ರೀ ರಮೇಶ್ ಕುಮಾರ್ ಮಾಜಿ ವಿಧಾನಸಭಾಧ್ಯಕ್ಷರು, ಕರ್ನಾಟಕ ಸರ್ಕಾರ, ಇವರಿಗೆ ಆರೋಗ್ಯ, ಆಯುಷ್ಯು, ಎಲ್ಲಾ ಸೌಲಭ್ಯಗಳನ್ನು ಭಗವಂತ ನೀಡಲಿ ಎಂದು ಅವರ ಅಭಿಮಾನಿಗಳು ಹಾರೈಸುತ್ತೇವೆ ಎಂದರು.
ಶುಭಾಶಯಗಳನ್ನು. ಹುಟ್ಟುಹಬ್ಬದ ಪ್ರಯುಕ್ತ ಸಿಂಪಲ್ ಆಗಿ ನಾವು PCRD bank ನಮ್ಮ ಕೆಲ ನಾಯಕರೆಲ್ಲ ಸೇರಿ ಒಂದು ಕೇಕ್ ಕಟ್ ಮಾಡೋದ್ರ ಮೂಲಕ ಸಂಭ್ರಮಾಚರಣೆ ಮಾಡಿಕೊಂಡಿದ್ದೇವೆ. ದೇವರು ಅವರಿಗೆ ಆಯುಷು, ಆರೋಗ್ಯ ಎಲ್ಲ ಕೊಟ್ಟು ಅವ್ರನ್ನ ನೆಮ್ಮದಿಯಿಂದ ಇಟ್ಟಿರಲಿ ಅಂತ ನಾವು ಭಗವಂತನ ಪ್ರಾರ್ಥಿಸ್ತಾ, ನಾವು ಯಾವತ್ತೂ ಅವ್ರ ಒಳಿತನ್ನು ಬಯಸುವಂಥ ಇದ್ದೇವೆ. ಸಾಯಿಬಾಬಾ ದೇವಸ್ಥಾನದ ಅಭಿಷೇಕಕ್ಕೂ ಸಹ ಕೊಟ್ಟಿದ್ದೇವೆ. ಭಗವಂತ ಅವ್ರಿಗೆ, ಅವ್ರಿಗೂ ಅವ್ರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ. ಹಾಗೆ ಇವತ್ತು ಅವ್ರ ಮಗ ಹರ್ಷ ಕೂಡ ಹುಟ್ಟಿದಹಬ್ಬ ಇರೋದ್ರಿಂದ ತಂದೆ ಮಕ್ಕಳಿಗಿಬ್ಬರಿಗೂ ಭಗವಂತ ಒಳ್ಳೇದು ಮಾಡಲಿ. ಹರ್ಷ ಸಹ ಸಹೋದರ ಸಮಾನದ ರಮೇಶ್ ಕುಮಾರ್ ಮಗ ಹರ್ಷನವರು ಸಹ ಹುಟ್ಟುಹಬ್ಬದ ಶುಭಾಶಯಗಳು.
ಓಕೆ, ರಮೇಶ್ ಕುಮಾರ್ ಅವರಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು ದೇವರು ಭಗವಂತ ನೀಡಲಿ ಎಂದು ದೇವರನ್ನು ಪ್ರಾರ್ಥಿಸುತ್ತೇವೆ.
75ನೇ ವರ್ಷ.
75 ವರ್ಷ ವಸಂತಗಳನ್ನು ಪೂರೈಸಿದ್ದಾರೆ. ರಮೇಶ್ ಕುಮಾರ್ ಅವರು ಈ ದಿನ 75 ವಸಂತಗಳನ್ನು ಪೂರೈಸಿದ್ದಾರೆ. ಅವರಿಗೆ ಶ್ರೀ ಸತ್ಯಸಾಯಿ ಬಾಬಾರವರು ಆಯುರ ಆರೋಗ್ಯವನ್ನು ನೀಡಿ ಅವರಿಗೆ ಯಾವಾಗಲೂ ಮನಸ್ಸಂತೋಷದಿಂದ ಇರಲಿ ಎಂದು ಆ ದೇವರನ್ನು ಪ್ರಾರ್ಥಿಸುತ್ತೇನೆ.